ಆಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಾನು ನಿಮ್ಮ ಜೊತೆಲಿ ಚರ್ಚೆ ಮಾಡಿದ್ದೀನಿ ಅಂತಂದರೆ, ಸೊ ಕಮೆಂಟ್ಗಳಲ್ಲಿ ಕಾಣಿಸ್ತಾ ಇದೆಯಾ, ಇಲ್ಲಿ ಪಕ್ಕದಲ್ಲಿ ಹಾಕಿ ತೋರಿಸ್ತೀನಿ. ಸೊ ಕಮೆಂಟ್ಗಳಲ್ಲಿ ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ನೀಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ತುಂಬ ಜನ ವಾಟ್ಸಪ್ಪಲ್ಲಿ ಪ್ರಶ್ನೆನೂ ಕೇಳ್ತಾರೆ, ಕಾಲು ಮಾಡ್ತಾರೆ. ಕಾಲ್ ಮಾಡೋರಿಗೆ ತುಂಬ ಜನಕ್ಕೆ ನಾನು ರಿಸೀವ್ ಮಾಡಿಲ್ಲ, ಬಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದವ್ರಿಗಂತೂ ಎಲ್ರಿಗೂ ರಿಪ್ಲೈ ಮಾಡಿದ್ದೀನಿ. ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ಗಳಲ್ಲಿ ತಿಳಿಸಿ. ಒಂದು ದಿನ, ಒಂದು ಹತ್ತು ದಿನ, ಹದಿನೈದು ದಿನದಲ್ಲಿ ಒಂದೊಂದು ದಿನ ಈ ರೀತಿ ಕಮೆಂಟ್ಗಳಿಗೆಲ್ಲ ಪ್ರಶ್ನೆಗೆ ಉತ್ತರ ನೀಡ್ತೀನಿ. ಸೊ ಈ ಕ್ವಶನ್ಗಳು ನಿಮಗೂ ಕೇಳಬೇಕು ಅಂತ ಅನಿಸಿದರೆ ನಾನು ನೀಡುವಂಥ ಉತ್ತರದಲ್ಲಿ ನಿಮಗೂ ಕೂಡ ಅದು ಹೆಲ್ಪ್ಫುಲ್ ಆಗುತ್ತೆ. ತುಂಬ ಜನ ಕಮೆಂಟ್ಗಳು ಮಾಡಿದರೆ ಸ್ವಲ್ಪ ವೀಡಿಯೋನ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಬಟ್ ಕ್ಲಿಯಾರಿಟಿಯಾಗಿ ಏನೇ ಇದ್ರೂ ಅವ್ರು ಏನು ಪ್ರಶ್ನೆ ಕೇಳಿದ್ರೆ ಅವ್ರಿಗೆಲ್ಲರಿಗೂ ಉತ್ತರ ನೀಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಮತ್ತು ತುಂಬ ಸಂತೋಷ ಆಗುತ್ತೆ. ಡೈಲಿ ವೀಡಿಯೋ ಮಾಡಿ ಸರ್, ವೀಡಿಯೋ ನಿಮ್ಮ ವೀಡಿಯೋ ಮಾಡಿ, ನಾನು ಕೋಳಿಗಳನ್ನ ಸಾಕ್ತಾ ಇದ್ದೀನಿ, ಮೇಕೆಗಳನ್ನ ಸಾಕ್ತಾ ಇದ್ದೀನಿ ಅನ್ನುವಂಥವ್ರಿಗೆಲ್ಲ ಒಂದು ದೊಡ್ಡ ನಮಸ್ಕಾರ. ಏನಕ್ಕೆ ಅಂತಂದರೆ, ಇಲ್ಲ ದೊಡ್ಡ ನಮಸ್ಕಾರ ಅಂದರೆ ಆ ದೊಡ್ಡ ನಮಸ್ಕಾರ ಅಲ್ಲ, ರಿಯಲಾಗಿ ನಮಸ್ಕಾರ. ಸೊ ಅದನ್ನೆಲ್ಲ ಮಾಡಿ. ಈ ಚಕ್ ಲೈಫಲ್ಲಿ ಪ್ರತಿಯೊಬ್ಬರು ಟೆಂಪ್ರೇಚರ್ ಜಾಸ್ತಿ ಆಗ್ತೈತೆ, ಟೆಂಪ್ರೇಚರ್ ಜಾಸ್ತಿ ಆಗ್ತೈತೆ ಅಂದ ತಕ್ಷಣ ಎಲ್ಲ ಹೋಗಿ ಎ ಸಿ ತಗೊಳ್ಳೋರೇ ಜಾಸ್ತಿ. ನಾನು ಎ ಸಿ ತಗೊಳ್ಬೋದು ಒಂದಷ್ಟು ಜನ. ಈಗ ದುಡ್ಡಿದೆ ಅಂದ್ಬಿಟ್ಟು ಇಲ್ಲ ಇ ಎಮ್ ಐಲೋ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಒಂದು ಮೊಬೈಲ್ ಪ್ರೈಸ್ಗೆಲ್ಲ ಇವತ್ತು ಎ ಸಿ ಬಂದ್ಬಿಡ್ತೈತೆ. ಹೋಗಿ ಟೆಂಪ್ರೇಚರ್ ಜಾಸ್ತಿ ಆಗ್ತೈತೆ ಅಂತ ನಾವು ಮನೆಗಳಲ್ಲಿ ಹೋಗಿ ಎ ಸಿ ಪರ್ಚೇಸ್ ಮಾಡ್ಬೋದು. ಬಟ್ ಏನಕ್ಕೆ ಟೆಂಪ್ರೇಚರ್ ಜಾಸ್ತಿ ಆಗ್ತೈತೆ, ನಾವು ಇದನ್ನು ಯಾವ ರೀತಿ ತಡಿಬೇಕು ಅನ್ನುವಂಥ ಯೋಚನೆ ಮಾಡುವಂಥವ್ರು ನನ್ನಂಥವ್ರು. ನಾನು ಇದುವರೆಗೂ ನಮ್ಮ ಮಿಸ್ಸಸ್ ಹೇಳ್ತಿರ್ತಾರೆ ಎ ಸಿ ತಗೊಳ್ಳೋಣ ಅದೇನೋ ಒಂದು ಇಪ್ಪತ್ತು ಸಾವಿರ ಅಂತ. ಇಲ್ಲ ಇಲ್ಲ, ಯಾವುದಾ ಯಾವ ರೀತಿ ಆದರೂ ನಮ್ಮ ರೂಮ್ ಟೆಂಪ್ರೇಚರ್ನ ನಾನು ಕಡಿಮೆ ಮಾಡ್ತೀನಿ ಅನ್ನುವಂಥ ಒಂದು ಐಡಿಯಾದಲ್ಲಿ ನಾನು ಏನೇನೋ ಮಾಡ್ತೀನಿ, ಕೂಲರ್ ಅದು ಇದು ಮಾಡಿದ್ದೀನಿ. ಸೊ ಆ ರೀತಿ ಪ್ರತಿಯೊಬ್ಬರು ಒಂದು ಗಿಡನೋ ಮರನೋ ನೆಟ್ಟರೆ ಅದೇ ಟೆಂಪ್ರೇಚರ್ ಕಮ್ಮಿ ಆಗುತ್ತೆ. ಸೊ ಅದನ್ನು ಒಂದು ತಿಳ್ಕೊಳ್ಳಿ. ಸೊ ಆ ರೀತಿ ಮಾಡ್ತಾಯಿದ್ದೀರಾ, ಕೋಳಿ ಕುರಿ ಇವೆಲ್ಲ ಸಾಕ್ತಾಯಿದ್ದೀರಾ, ಈ ರೀತಿ ಗಿಡಗಳೆಲ್ಲ ಸಾಕ್ತಾಯಿದ್ದೀರಾ, ಬೆಳೆಸ್ತಾ ಇದ್ದೀರಿ ಅಂತಂದರೆ ನಿಮಗೆಲ್ಲ ನಿಜವಾಗ್ಲೂ thank you. ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಸೊ ಈಗ ಕ ಪ್ರಶ್ನೆಗಳಿಗೆ ಹೋಗೋಣ. ಸೊ ಭೀಮರಾಯ್ ಅನ್ನುವಂಥವ್ರು ಕೇಳೋರೆ, ಸರ್ ಮೇಕೆಗಳನ್ನ ಇಲ್ಲಿ ಸಾಕಿದರೆ ಇಲ್ಲ ಮನೆ ಹತ್ರ ಸಾಕಿದ್ದೀರಾ ಅಂತ. ಸೊ ಮನೆ ಹತ್ರನೇ ಸಾಕಿರುವಂಥದ್ದು. ಅಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಮೇಕೆಗಳನ್ನ ಸಾಕೋ ಥರ ಶೆಡ್ ಮಾಡಿ ಮನೆ ಹತ್ರ ಸಾಕ್ತಾ ಇರುವಂಥದ್ದು. ಇಲ್ಲಿ ಶೆಡ್ ಇದೆ ತೋಟದ ಹತ್ರ, ಶೆಡ್ಡಲ್ಲಿ ಕೋಳಿಗಳನ್ನ ಕೂಡಾಕಿ ರೂಮ್ನ ಲಾಕ್ ಮಾಡ್ಕೊಂಡು ಹೋಗ್ತೀವಿ. ಏನಕ್ಕೆ ಇಲ್ಲಿ ಸಾಕಿಲ್ಲ? ಈಗ ನಮ್ಮ ಹತ್ರ ಒಂದು ಐದಾರು ಎಕರೆ ತೋಟ ಇದ್ರೂ ಅಲ್ಲಿ ಮೇಕೆಗಳನ್ನ ಸಾಕಕ್ಕೆ ಹೋಗಿಲ್ಲ. ಫೀಡ್ ಎಲ್ಲ ಇದೆ, ಸುತ್ತ ಚೈನ್ ಲಿಂಕ್ ಫೆನ್ಸಿಂಗ್ ಮಾಡಿಸಿದ್ದೀನಿ, ಯಾರೂ ಒಳಗೆ ಬರೋಕ್ಕಾಗಲ್ಲ, ಯಾವ ನಾಯಿನೂ ಒಳಗೆ ಬರೋಕ್ಕಾಗಲ್ಲ ಅಂತಂದರೆ ನಮ್ಮ ಕಡೆ ಏನಾಯಿತು ಅಂತಂದರೆ, ನಾನು ಇಲ್ಲಿ ಏನಕ್ಕೆ ಮೇಕೆಗಳನ್ನ ಸಾಕಿಲ್ಲ ಅಂತಂದರೆ, ಈವನ್ ಬೆಳಗ್ಗೆ ಟೈಮು, ಬೆಳಗ್ಗೆ ಹತ್ತು ಗಂಟೆ ಒಂದು ಗಂಟೆಲೇ ಮನೆ ಮುಂದೆ ಕಟ್ಟ ಹಾಕಿರುವಂಥ ಮೇಕೆ ಕುರಿಗಳನ್ನ ಕತ್ಕೊಂಡು ಹೋಗಿರೋ ಒಂದು ಪ್ರಸಂಗಗಳು ನಮ್ಮ ಬನ್ನೂರು ಸುತ್ತಮುತ್ತ ಎಲ್ಲ ನಡೆದೈತೆ, ನಾನು ನೋಡಿದ್ದೀನಿ. ಸೊ ಮೇಕೆಗಳಿದ್ರೆ ಖಂಡಿತವಾಗೂ ಅದ್ರ ಜೊತೆಲಿ ಒಬ್ಬರು ಮನಿಕಳ್ಬೇಕು, ಕಾವಲುಗಾರಾಗಿ any time twenty four hours ಇರಬೇಕು. ಸೊ ನಾವು ಹಂಗೆ ಇರೋಕ್ಕಾಗಲ್ಲ. ಅದರಿಂದ ನಮ್ಮ ಮೇಕೆಗಳನ್ನ ಮನೆ ಹತ್ರ ಇಟ್ಕೊಂಡಿದ್ದೀನಿ. ಮನೆ ಹತ್ರ ನಮ್ಮ ತಂದೆನೋ ನನ್ನ ತಾಯಿನೋ ನಮ್ಮ ಮಿಸ್ಸಸ್ಸು ನನ್ನ ಮಕ್ಕಳು ಸಣ್ಣ ಸಣ್ಣವ್ರು ಇದ್ರೂ ಒಂದು ರೌಂಡು ಮೇಕೆಗೆ ನೀರು ಮಡಗುವಂಥದ್ದು ಆ ರೀತಿ ಎಲ್ಲ ಇರುತ್ತೆ. ಮೇಕೆ ಕುರಿ ಹಸುಗಳೆಲ್ಲ ಮಕ್ಕಳಿದ್ದಂಗೆ, ಅದನ್ನು ಎನಿ ಟೈಮ್ ನೋಡ್ಕೊಳ್ತಾ ಇರಬೇಕು. ಸೊ ಇಲ್ಲಿ ಕೋಳಿಗಳನ್ನ ಆ ರೀತಿ ನೋಡುವಂಥ ಅವಶ್ಯಕತೆ ಇಲ್ಲ. ಸೊ ಅದರಿಂದ ಇಲ್ಲಿ ಮೇಕೆಗಳನ್ನ ಸಾಕಿಲ್ಲ, ಮನೆ ಹತ್ರ ಸಾಕಿದ್ದೀನಿ.
ಮತ್ತು ಏನೇನು ಮೇವು ಕೊಡ್ತೀರಾ ಮೇಕೆಗಳಿಗೆ ಅಂತಂದರೆ, ಸೊ ಸಿಂಪಲು ಇಲ್ಲಿದೆ ನೋಡಿ, ಈ ರೀತಿ ಮಲ್ಬರಿಗೆ, ಆಮೇಲೆ ಗ್ರೀನ್ ನೇಪಿಯರು, ಆಮೇಲೆ ಜಿಂಜೀವ, ಈಗ ಮತ್ತೆ ಇತ್ತಂದು ಹಾಕೋದಿದ್ದೀನಿ ಕಸಾವ ಪ್ಲ್ಯಾಂಟು, ಛಾಯಾ ಪ್ಲ್ಯಾಂಟು, ಈ ರೀತಿ ಎಲ್ಲ ಒಂದಷ್ಟು ಮೇವುಗಳನ್ನ ಕೊಡ್ಬೋದು. ನೀವು ನನ್ನ ಹಿಂದಿನ ವೀಡಿಯೋಗಳನ್ನ ನೋಡಿದ್ರೆ ಏನೇನೆಲ್ಲ ಮೇವು ಕೊಡ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸರ್ ಇನ್ನೊಬ್ಬರು ಆರಾಧ್ಯ ಅನ್ನುವಂಥ, sir please video about latest cattle food. ದಯವಿಟ್ಟು ಲೇಟೆಸ್ಟ್ ಕ್ಯಾಟಲ್ ಫೀಡ್ಗೆಲ್ಲ ಹೋಗಲೇಬೇಡಿ. ಲೇಟೆಸ್ಟ್ ಅಂತಂದರೆ ಏನು ಲೇಟೆಸ್ಟಾಗಿ ಬಂದಿದೆ ಅಂದರೆ ಬಿಯರ್ ವೇಸ್ಟ್ ಬಂದೈತೆ. ಸೊ ಅವೆಲ್ಲ ಲೇಟೆಸ್ಟ್ ಅಲ್ಲ, ಅವೆಲ್ಲ ನಮ್ಮ ಆರೋಗ್ಯಕ್ಕೂ ಚೆನ್ನಾಗಿಲ್ಲ, ಪಾಪ ಸಾಕು ಪ್ರಾಣಿಗಳ ಆರೋಗ್ಯಕ್ಕೂ ಚೆನ್ನಾಗಿಲ್ಲ. ಇರೋದ್ರಲ್ಲೇ ಈ ಜ ಸ್ವಲ್ಪ ಟೆಕ್ನಾಲಜಿ ಬಳಸ್ತೀನಿ, ತಂತ್ರಜ್ಞಾನ ಉಪಯೋಗಿಸ್ತೀನಿ ಅಂತಂದರೆ ಸೈಲೇಜ್ ಮಾಡ್ಕೊಳ್ಳಿ ಜೋಳನ, ಮತ್ತು ನಿಮಗೆ ಯಾವ್ಯಾವ ಫೀಡು ನೇಫಿಯರ್ನ ಸೈಲೇಜ್ ಮಾಡ್ಕೊಳ್ಳಿ, ವರ್ಷಾನುಗಟ್ಲೆ ಇಟ್ಕೋಬೋದು. ಆ ರೀತಿ ಮಾಡಿ ಲೇಟೆಸ್ಟಾಗಿ ಫೀಡ್ಗಳಿಗೆಲ್ಲ ಹೋಗಬೇಡಿ, ಅವೆಲ್ಲ ವೇಸ್ಟೇನೆ. ಸೊ ಅವಕ್ಕೂ ಆರೋಗ್ಯ ಹಾಳು, ನಮಗೂ ಆರೋಗ್ಯ ಹಾಳು. ಇವರು ಸಂಜಯ್ ಅನ್ನೋರು ಸರ್ ಛಾಯಾ ಪ್ಲ್ಯಾಂಟ್ನ ಡೆಲಿವರಿ ಕೊಡ್ತೀರಾ ಅಂತ. ಸೊ ಪ್ಲ್ಯಾಂಟ್ಸ್ ಆಗಲಿ ಸೀಡ್ಸ್ ಆಗಲಿ ಏನೂ ಡೆಲಿವರಿ ಕೊಡುವಂಥದ್ದಿಲ್ಲ, ಯಾವುದನ್ನು ಕೊರಿಯರ್ ಮಾಡುವಂಥದ್ದು ಇಲ್ಲ. ಮುಂದೆ ಏನಾದರೂ ಸಾಧ್ಯ ಆದರೆ ಕೊರಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನೆಕ್ಸ್ಟು ಈ ಮಳೆಗಾಲ ಸ್ಟಾರ್ಟ್ ಆಗ್ತಿದೆಯಲ್ಲ, ನಮ್ಮ ಫ್ರೆಂಡ್ ಹತ್ರ ಒಬ್ಬರ ಹತ್ರ ಮಾತಾಡಿದ್ದೀನಿ, ಸರ್ ಅಕ್ಷಯ ಬೀಜ ಮತ್ತು ಇದನ್ನೆಲ್ಲ ನನಗೆ ಕೊಡಿ, ತುಂಬ ಜನ ನನ್ನ ಕಮೆಂಟ್ ಮಾಡಿ ಕೇಳ್ತಾ ಇರ್ತಾರೆ, ಅವ್ರಿಗೆಲ್ಲ ನಾನು ಸೆಂಡ್ ಮಾಡಬೇಕು ಅಂತ. ಸೊ ಆದಷ್ಟು ನಿಮ್ಗೆ ಫ್ರೀ ಇರೋರು ನಾನು ಕೂಡ ತಿಂಗಳಲ್ಲಿ ಒಂದಿನ ಟೈಮ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಬಂದು ತೋಟದಲ್ಲೇ ಛಾಯಾ ಪ್ಲ್ಯಾಂಟು ಸ್ಟಿಕ್ಕೋ, ಇಲ್ಲ ಮರ್ಬರಿ ಪ್ಲ್ಯಾಂಟ್ ಸ್ಟಿಕ್ಕೋ, ಇಲ್ಲ ಅಕ್ಷಯ ಬೀಜನೋ, ಇಲ್ಲ ನೇಫಿಯರ್ ಸ್ಟಿಕ್ಕೋ ಯಾವ್ದು ಬೇಕು ನಿಮಗೆ ಬಂದು ಫ್ರೀಯಾಗಿ ತಗೊಂಡೋಗಿ ಸ್ನೇಹಿತರೆ. ಶಿವರಾಜು ಗುರು, ನೀನು ಜೇನು ಸಾಕಾಣಿಕೆ ಟ್ರೈ ಮಾಡಿ. ಖಂಡಿತವಾಗ್ಲೂ ಸಾಕಾಣಿಕೆ ಟ್ರೈ ಮಾಡೋಣ. ನಾವು ಆ ಪೆಟ್ಟಿಗೆನೇ ಯಾರೂ ಫ್ರೀ ಕೊಡಲ್ಲ. ರೈತರು ಯಾರೋ ಜೇನು ಸಾಕೋಕ್ಕೆ ಪೆಟ್ಟಿಗೆ ಬೇಕಲ್ವ, ಆ ಪೆಟ್ಟಿಗೆ ಎಷ್ಟು ಏನು ಅಂತಲೂ ಗೊತ್ತಿಲ್ಲ ನನಗೆ. ಇದಕ್ಕೇ ಖರ್ಚು ಮಾಡೋಕ್ಕೆ ಇನ್ನೂ ನನ್ನ ಆಸೆ ಏನೇನೋ ಇದೆ, ತೋಟದ ಮನೆ ಮಾಡಬೇಕು, ದೊಡ್ಡದಾಗಿ ಇನ್ನೊಂದು ಶೆಡ್ ಮಾಡಬೇಕು, ಒಂದಷ್ಟು ಕುದುರೆ ಸ ಏನೇನೋ ಆಸೆ ಇದ್ದೇ ಇರುತ್ತಲ್ಲ. ಸೊ ರೆಸಾರ್ಟ್ ಟೈಪಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ಕೋಬೇಕು, ಈ ರೀತಿ ಆಸೆ ಇದ್ದೇ ಇದೆ. ಅದರಲ್ಲಿ ಜೇನು ಸಾಕಬೇಕು ಅಂದರೆ ಅದಕ್ಕೂ ದುಡ್ಡು ಬೇಕು. ಈಗ ಇದು ಹೆಂಗೆ ಅಂದರೆ ಜಮೀನು ವ್ಯವಸಾಯ ಅನ್ನುವಂಥದ್ದು ಗ್ಯಾಂಬ್ಲಿಂಗಿಂತ ದೊಡ್ಡದು ಇದು. ಇಲ್ಲಿ ಹೆಂಗೆ ಅಂತಂದರೆ ನೀವು ಒಂದು ರೂಪಾಯಿಯೋ ಒಂದು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಒಂದು ಸಾವಿರ ಸಿಗ್ಬೋದು, ಇಲ್ಲ ನೂರು ರೂಪಾಯಿ ಸಿಗ್ಬೋದು, ಇಲ್ಲ ಐವತ್ತು ರೂಪಾಯಿ ಸಿಗ್ಬೋದು, ಇಲ್ಲಾಂದರೆ ಕಂಪ್ಲೀಟಾಗಿ ವಾಶ್ ಔಟ್ ಆಗ್ಬೋದು ನೂರು ರೂಪಾಯಿನೂ. ಆ ಥರ ಇದು ಒಂಥರ ಗ್ಯಾಂಬ್ಲಿಂಗ್, ಜೀವನನೇ ಗ್ಯಾಂಬ್ಲಿಂಗ್ ಬಿಡ್ರಿ, ಜೀವನನೇ ಗ್ಯಾಂಬ್ಲಿಂಗ್, ಅದರಲ್ಲಿ ಏನಿಲ್ಲ. ಬಟ್ ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್ಗೆ ದುಡ್ಡು ಬೇಕಲ್ಲ, ಎಲ್ಲಿಂದ ತಗೋಣ. ಸೊ ನಿಮ್ಮ ಹತ್ರ ಏನಾದರೂ ಫ್ರೀಯಾಗಿ ಜೇನು ಪಟ್ಟಿಗೆ ನೀವು ಕೊಟ್ಟರೆ ದಯವಿಟ್ಟು ಕೊಡಿ. ಇಲ್ಲ ಎಲ್ಲಿದೆ ಹೇಳಿ, ನಾನೇ ಅಲ್ಲೇ ಬಂದು ತಗೊಳ್ತೀನಿ. ಕಾರ್ ತಗೊಂಡು ಬಂದು ಆ ಜೇನು ನಿಮ್ಮ ಜೇನು ಪೆಟ್ಟಿಗೆ ಇದ್ದರೆ ಬಂದು ಅದಕ್ಕೆ ಪ್ರೈಸ್ ಗೀಸ್ ಕೊಟ್ಟು ತಗೊಂಡು ಹೋಗ್ತೀನಿ. ಸೊ ಖಂಡಿತವಾಗ್ಲೂ ಮುಂದೆ ನಮ್ಮ ತೆಂಗಿನ ತೋಟದಲ್ಲಿ ಮಡ್ಗೋಣ, ಒಂದಷ್ಟು ಜೇನು ಪೆಟ್ಟಿಗೆನ ಮಡ್ಗೋಣ ಅನ್ನೋ ಒಂದು ಐಡಿಯಾ ಐತೆ. ಈಗ ಹೂ ಬಿಡ್ತೈತೆ ಅವೆಲ್ಲ, ಮೀನ್ಸ್ ಅದೇ ಒಂಬಾಳೆ ಅಂತಾರಲ್ಲ, ಅವೆಲ್ಲ ಈಗ ಬರ್ತೈತೆ ತೆಂಗಿನ ತೋಟದಲ್ಲಿ. ಖಂಡಿತವಾಗ್ಲೂ ಜೇನು ಪೆಟ್ಟಿಗೆ ಮಡಗ್ತೀನಿ. ದಯವಿಟ್ಟು ನೀವೇನಾದ್ರು ಫ್ರೀಯಾಗಿ ಕೊಡೋಂಗಿದ್ರೆ ನಮಗೂ ಒಂದಷ್ಟು ಕೊಡಿ. ಸ್ನೇಹ ಶಿವರಾಜು ಅವರೇ, ಶಿವರಾಜು ಅವರು ಕಾಮೆಂಟ್ ಮಾಡಿರೋದು, ಮುಂದೆ ಛಾಯಾ ಪ್ಲ್ಯಾಂಟ್ ಸೀಡ್ ಕೊಡಿ ಅಂತ. ಸಂಜಯ್ ಅವರು ಇನ್ನೊಂದು ಸರಿ ಛಾಯಾ ಪ್ಲ್ಯಾಂಟ್ ಸೀಡು ಇಲ್ಲ ಬ್ರಾಂಚು ಯಾವ್ದು ಬೇಕಾದ್ ಕೊಡಿ ಅಂತ. ಇನ್ನೊಂದು ಎರಡು ತಿಂಗಳು ಮಳೆ ಎಲ್ಲ ಬೀಳಲಿ, ಬಂದು ಕಟ್ ಎಲ್ಲೆಲ್ಲೋ ಇನ್ನೂರು ಮುನ್ನೂರು ಖರ್ಚು ಮಾಡ್ಕೊಂಡು ಹೋಗ್ತೀರಾ, ಬಂದು ರೆಡ್ ನೇಫಿಯರು ಕಡ್ಡಿ ಬೇಕು, ಅದು ಬೇಕು, ಇದು ಬೇಕು, ಫೋನ್ ಐತೆ ಅಂದ್ಬಿಟ್ಟು ಸುಮ್ಮನೆ ಕಾಲ್ ಮಾಡಿಬಿಡಿ. ಒಂದಿನ ಟೈಮ್ ಮಾಡ್ಕೊಂಡು ಬನ್ನಿ, ಒಂದು ಟೂರ್ ಆದಂಗೆ ಆಗುತ್ತೆ. ನಮ್ಮ ಬನ್ನೂರು ಸುತ್ತಮುತ್ತ ಒಳ್ಳೊಳ್ಳೆ ಫಸ್ಟ್ ಕ್ಲಾಸ್ ಜಾಗಗಳೈತೆ. ಮೈಸೂರಲ್ಲಿ ಅರಮನೆ ಐತೆ, ನಮ್ಮ ಮನೆಯಿಂದ ತಲಕಾಡು ಇಪ್ಪತ್ತು ಕಿಲೋಮೀಟ್ರು, ಸೋಮನಾಥ್ಪುರ ಐದು ಕಿಲೋಮೀಟ್ರು. ಸೊ ಸಿಕ್ಕಾಪಟ್ಟೆ ಪ್ಲೇಸ್ಗಳೈತೆ. ಯಾವತ್ತಾದ್ರು ಒಂದಿನ ಬಂದು ಕಟ್ ಮಾಡ್ಕೊಂಡು ಹೋಗಿ. ನಾನು ಬೇಕಾದ್ರೆ ಒಂದಿನ ನಿಮಗೋಸ್ಕರ ಮೀಸಲು ಇಡೋಣ. ಇನ್ನೋರು ಏನು ಎಲ್ಲ ಹೊಸ ಹೊಸ ಹೆಸರುಗಳಪ್ಪ ಕಮೆಂಟ್ಗಳಲ್ಲಿ. ಅಲ್ಲ, ಇವರು ಯೂಟ್ಯೂಬಲ್ಲಿ ಈ ಥರ ಡಾರ್ಲಿಂಗ್ ನವೀನ್, ಪ್ರಶಾಂತ್, ಈ ರೀತಿ ಎಲ್ಲ ಒಂಥರ ಒಳ್ಳೊಳ್ಳೆ ಹೈಟೆಕ್ ನೇಮ್ಗಳು, ಮೀನ್ಸ್ ಲೇಟೆಸ್ಟ್ ನೇಮ್, high tech ಅಲ್ಲ, latest name. Bro, stock market ಬಗ್ಗೆ ತಿಳಿಸಿ ಅಂತ. ಸೊ ಖಂಡಿತವಾಗ್ಲೂ ಒಂದು ವಿಡಿಯೋ ಮಾಡೋಣ ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಸ್ಟಾಕ್ ಮಾರ್ಕೆಟು, agriculture ಇಲ್ಲೆಲ್ಲ ಹೆಂಗೆ ಅಂತಂದರೆ ನಿಮ್ಮ ಟ್ಯಾಲೆಂಟೇ ವರ್ಕ್ ಆಗುವಂಥದ್ದು. ಮತ್ತು ಯಾರ್ಯಾರಿಗೆ ಸ್ವಲ್ಪ ನಾಲೆಡ್ಜ್ ಇದೆ, ಸ್ವಲ್ಪ ಸಂಪಾದನೆ ಮಾಡಬೇಕು ಅನ್ನುವಂಥ ಐಡಿಯಾ ಇರೋರು, ಈ ಯಾರೋ ಹುಡುಗಿರೋ ರೀಲ್ಸ್ ಮಾಡೋದು, ಆ ವೀಡಿಯೋಗಳು ಮಾಡೋದು, ಅವು ಇವು ಮಾಡೋದನ್ನ ನೋಡಿ, ಅದನ್ನೂ ನೋಡಿ, ನಾನು ನೋಡ್ತೀನಿ, ನೋಡಬೇಡಿ ಅಂತಲ್ಲ. ಅದ್ರ ಜೊತೆಲಿ ಇವು ಕೂಡ ನೋಡಿ, ಸ್ಟಾಕ್ ಮಾರ್ಕೆಟ್ ಬಗ್ಗೆ, agriculture ಬಗ್ಗೆ, ಯಾವ ರೀತಿ ದುಡ್ಡು ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ. ನಮಗೆ ನೀವು ನಂಬ್ತೀರೋ ಬಿಡ್ತೀರೋ, ಯಾರು ತಂಟೆ ತಕರಾರಿಲ್ಲ, ಯಾರ ಒಂದು ಜೂಜಾಟ ಇಲ್ಲ, ಯಾವನ ಹತ್ರ ಬೈಸ್ಕೊಳ್ಬೇಕಾಗಿಲ್ಲ, ಯಾವನ ಹತ್ರ ಡಿಸ್ಕಸ್ ಮಾಡಬೇಕಾಗಿಲ್ಲ. ನಿಮ್ಮ ಟ್ಯಾಲೆಂಟು, ನಿಮ್ಮ ಎಫರ್ಟು, ನಿಮ್ಮ ಡಿಸಿಪ್ಲಿನ್ಗೆ ಸ್ಟಾಕ್ ಮಾರ್ಕೆಟಲ್ಲಿ ಒಳ್ಳೆ ದುಡ್ಡು ಸಿಗುತ್ತೆ. ಈವನ್ ಅಗ್ರಿಕಲ್ಚರಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಅಷ್ಟೇ, ಡಿಸಿಪ್ಲಿನ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅರ್ನ್ ಮಾಡ್ಬೋದು. ಮತ್ತು ಅತಿ ಆಸೆ ಪಡಬಾರ್ದು, ನಿಧಾನಕ್ಕೆ ಹೋಗ್ತಾ ಇರುತ್ತೆ, ನಿಧಾನಕ್ಕೆ ಹೋಗ್ತಾ ಇರುತ್ತೆ. ಸೊ ಖಂಡಿತವಾಗ್ಲೂ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದಿನ ವೀಡಿಯೋ ಮಾಡೋಣ. ಆಮೇಲೆ ಇನ್ವೆಸ್ಟ್ಮೆಂಟ್ ಅನ್ನುವಂಥದ್ದಿದೆ, ಅದನ್ನು ಚೂಸ್ ಮಾಡಿ. ಗೋಲ್ಡ್ ಆಗಿರ್ಬೋದು, ಅವೆಲ್ಲ ಟ್ರೇಡಿಂಗ್ ಗೋಲ್ಡ್ ಆಗಿರ್ಬೋದು. ನಾನು ಫಸ್ಟು ಇಂಟ್ರಡೇ ಎಲ್ಲ ಮಾಡ್ತಾಯಿದ್ದೆ, ಬಟ್ ಅವೆಲ್ಲ ಆಗಲ್ಲ ನಮಗೆ ಅಂದ್ಬಿಟ್ಟು ಅದನ್ನು ಬಿಟ್ಟೆ. ಶಾರ್ಟ್ ಟರ್ಮ್ ನಾನು ಈಗ ಮಾಡ್ತಾ ಇರುವಂಥ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು ಮತ್ತು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟು ಮೇನಾಗಿ ಗೋಲ್ಡು, ಅವು ಇವು, ನಿಫ್ಟಿ ಫಿಫ್ಟಿ, ಒಳ್ಳೊಳ್ಳೆ I T C, ಈ ಥರ ಒಂದಷ್ಟು ಸ್ಟಾಕ್ಗಳನ್ನ ಬೈ ಮಾಡೋದು, ಆ ರೀತಿ ಮಾಡ್ತಾಯಿದ್ದೀನಿ. ಕೋಳಿಗಳಿಗೆ ಕಣ್ಮೇಲೆ ಇನ್ನೊಬ್ಬರು ಡಾರ್ಲಿಂಗ್ ನವೀನ್ ನಾಯಕ್, ಹೆಸರು ನೋಡಿ ಹೆಂಗಿದೆ, ಡಾರ್ಲಿಂಗ್ ನವೀನ್ ನಾಯಕ್. ಕೋಳಿಗಳಿಗೆಲ್ಲ ಕಣ್ಮೇಲೆಲ್ಲ ಗುಳ್ಳೆಗಳಿದೆ ಅಂತೆ, ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಸ್ಪ್ರೇ ಮಾಡಿ. ಸೊ ಮೂ ನಾಲ್ಕು ಔಷಧಿಗಳು ಇಟ್ಕೊಳ್ಳಿ ಸ ಎಲ್ಲ ಪ್ರತಿಯೊಬ್ಬರು. ಒಂದು ಪೊಟ್ಯಾಷಿಯಂ ಪರ್ಮಾಂಗನೇಟು, ಒಂದು ಆಲ್ಬೆಂಡೆಸಲ್ಲು, ಇನ್ನೊಂದು ಆ್ಯಂಟಿಬಯೋಟಿಕ್ಕು, ಇನ್ನೊಂದು ಲಿವರ್ ಟಾನಿಕ್ ಯಾವ್ದಾದ್ರು ಒಂದು ಆಯುರ್ವೇದಿಕ್ದು, ಈ ನೀಮ್ ಆಯಿಲ್, ಈ ಥರ ಸಣ್ಣ ಪುಟ್ಟದ್ದೆಲ್ಲ ಇಟ್ಕೊಳ್ಳಿ ಅಷ್ಟೇ ಎಲ್ಲ. ಸೊ ಯಾವಾಗ ರೋಗ ಬರುತ್ತೆ ಆವಾಗ ಆವಾಗ ಅವಾಗ ಯೂಸ್ ಮಾಡ್ತಾಯಿರಿ. ಇನ್ನೊಬ್ಬರು Veerendra sir, I am also farmer and stock market investor. So good, ಒಳ್ಳೇದು. ಇನ್ವೆಸ್ಟರ್ ಆಗಿ, ಟ್ರೇಡರ್ ಆಗಬೇಡಿ. ಟ್ರೇಡರ್ ಆಗಿ, ನಿಮ್ಮ ನಾಲೆಡ್ಜ್ ಬಂದಮೇಲೆ ಟ್ರೇಡರ್ ಆಗಿ, ಬೇಡ ಅಂತಲ್ಲ. ಸೊ ಸ್ಟಾರ್ಟಿಂಗ್ ಇನ್ವೆಸ್ಟರಿಂದ ನೀವು ಒಂದು ಐದು ಸಾವಿರ, ಹತ್ತು ಸಾವಿರ, ಒಂದು ಸಾವಿರ ಇದ್ದರೂ ಇನ್ವೆಸ್ಟ್ ಮಾಡಿ, ನೂರು ರೂಪಾಯಿ ಇದ್ದರೂ ಇನ್ವೆಸ್ಟ್ ಮಾಡಿ. ಒಂದು ವರ್ಷ ಎರಡು ವರ್ಷ ನೋಡ್ತಾ ಇರಿ, ನೀವೇ ಕಲ್ತ್ಕೊತೀರಿ. ಅದೇನು ದೊಡ್ಡ ಏನು ದೊಡ್ಡದಲ್ಲ ರೀ, ಎಲ್ಲ ನಮ್ಮಂಥವ್ರು ಮಾಡಿರೋದಲ್ವ. ನಮ್ಗೆ ಅಮರೇಶ್, ನಮಗೂ ಛಾಯೆ ಕಡ್ಡಿ ಬೇಕಣ್ಣ ಅಂದ್ರೆ ಬನ್ನಿ, ಇನ್ನೊಂದು ಟೂ ಮಂತ್ಸ್ ಬಿಟ್ಕೊಂಡು ನಮ್ಮ ಫಾರ್ಮಿಗೆ ಬನ್ನಿ, ಎಷ್ಟು ಬೇಕಷ್ಟು ಕಟ್ ಮಾಡ್ಕೊಂಡು ಹೋಗಿ. ಅವೇನಿಲ್ಲ, ಒಂದು ಎರಡು ಮೂರು ತಗೊಂಡೋಗಿ ಸಿಗಾಕಿದ್ರೇನೆ ಬರುತ್ತೆ. ಕೋಳಿಗಳಿಗೆ ಗೊರಕೆ ರೋಗ, ಮೀನ್ಸ್ ಆ್ಯಂಟಿಬಯೋಟಿಕ್ ಯೂಸ್ ಮಾಡಿ ನೋಡ್ರಿ. ಕೋಳಿಗಳಿಗೆ ರೋಗ ಬಂದರೆ ಇಷ್ಟೇ. ಕೋಳಿಗಳಿಗೆ ನೀರು ಕುಡಿಯೋಕ್ಕೆ ಸಹ ಆಗ್ತೈತೆ, ಮೇವು ತಿಂತೈತೆ ಅಂತಂದರೆ ನೀರಲ್ಲಿ ಆ್ಯಂಟಿಬಯೋಟಿಕ್ ಹಾಕ್ಬಿಡಿ. ಅವು ನೇ ನೀರು ಕುಡಿತಾ ಇಲ್ಲ, ಮೇವು ತಿಂತಾ ಇಲ್ಲ ಅಂತಂದರೆ, ಇಲ್ಲ ಬರೀ ನೀರು ಕುಡಿತೈತೆ ಮೇವು ತಿಂತಾ ಇಲ್ಲ ಅಂತಂದರೆ ನೀರಲ್ಲಿ ಓ ಆರ್ ಎಸ್ ಪೌಡ್ರ್ ಹಾಕ್ಬಿಡಿ. ಓ ಆರ್ ಎಸ್ ಪೌಡರ್ ಮತ್ತು ಆ್ಯಂಟಿಬಯೋಟಿಕ್ಕು. ಸರ್, ಅದು ನೀರು ಕುಡಿತಾ ಇಲ್ಲ, ಮೇವು ತಿಂತಾ ಇಲ್ಲ, ನೀರನ್ನು ಕುಡಿತಾನೇ ಇಲ್ಲ ಅಂತಂದರೆ ನೀವೇ ಒಂದು ಇಂಜೆಕ್ಷನಲ್ಲಿ ಡ್ರಾಪ್ ಬೈ ಡ್ರಾಪು, ಯಾಕಂದರೆ ಅದು ಮೂಗಲ್ಲಿ ಉಸಿರಾಡ್ತಿರುತ್ತೆ. ಸೊ ಗಂಟ್ಲಿಗೆ ನೀರು ಹೋದರೆ ಅದು ಸಾಯೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ ಮೂಗಿಗೆ ನೀರು ಹೋದರೆ. ಅದರಿಂದ drop by drop O R S ನೀರು ಮತ್ತು ಆ್ಯಂಟಿಬಯೋಟಿಕ್ನ ಕೊಡಿ, ಕ್ಯೂರ್ ಆಗುತ್ತೆ. ಅವನ್ನೇ ಅಷ್ಟೇ, ಅದನ್ನೇನು ದೊಡ್ಡ ವಿಚಾರ ಅಲ್ಲ.
ಹಾಂ, ನಿಮ್ಮ ನಂಬರ್ ಕೊಡಿ. ನನ್ನ ನಂಬರ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಪಾಪ ಒಂದಷ್ಟು ಜನಕ್ಕೆ ಡಿಸ್ಕ್ರಿಪ್ಷನ್ ಓಪನ್ ಮಾಡೋಕೆ ಗೊತ್ತಿರಲ್ಲ. ಸೊ ಡಿಸ್ಕ್ರಿಪ್ಷನ್ ಇರುತ್ತೆ ನನ್ನ ನಂಬರು. ನಾನು ಆರು ಕೋಳಿಯಿಂದ ಸಾಕು ಮಾಡಿ ಈಗ ತುಂಬ ಕೋಳಿಗಳನ್ನ ಸಾಕಿದ್ದೀನಿ ಅಂತೀರಿ. So thank you, thank you for your kind information Vishwanath. Thank you, thank you. So ತುಂಬ ಜನ ಕೇಳ್ತಾರೆ, thank you ಎಲ್ರಿಗೂ, thank you. ನೀವೆಲ್ಲ thank you ಕೇಳೋದಕ್ಕೆ ನಾನು ವೀಡಿಯೋ ಮಾಡೋದು. ಸರ್ ನಮಸ್ಕಾರ, ಪ್ರವೀಣ್ ಅನ್ನೋರು. ಸರ್ ನಮಸ್ಕಾರ, ನಾವು ತೋಟಗಾರದಲ್ಲಿದ್ದೇವೆ, ನಮ್ಮ ತೋಟದಲ್ಲಿ ಗಿನಿ ಕೋಳಿ ಸಾಕಿದ್ದೇವೆ, ಮೊಟ್ಟೆ ಇಡ್ತಾ ಇಲ್ಲ, ಇಲ್ಲ ಕಾವು ಕುಣ್ತಾ ಇಲ್ಲ. ಅವೆಲ್ಲ ನಿಧಾನಕ್ಕೆ ಆಗುತ್ತೆ, ಆ ಥರ ಮಾಡಬೇಡಿ. ಇದು ಇನ್ನೊಂದು ಯಾವುದು ಹಿಂದೆ ಕಾಣ್ತೈತಲ್ಲ ಅಲ್ಲಿ, ಕೃಷ್ಣಮೂರ್ತಿ ಅನ್ನೋರು ಕ್ಯಾನ್ಸರ್ ಹಣ್ಣು, ಅದೇ ಇದು ಮುಳ್ಳಸ್ನೇನು ಅಂತೀವಲ್ಲ, ಹನುಮಫಲ ಅಂತಾರೆ ಸುಮಾರು ಜನ ಅದನ್ನು, ಹನುಮಫಲನೂ ಅಂತಾರೆ, ರಾಮಫಲನೂ ಅಂತಾರೆ. ಒಬ್ಬೊಬ್ಬರು ಒಂದೊಂದು ಏರಿಯಾ ಒಂದೊಂದು ಸೈಡಲ್ಲಿ. ಈಗ ನಮ್ಮ ಬನ್ನೂರು ಕುರಿನೇ ಬನ್ನೂರು ಕುರಿ, ಬಂಡೂರು ಕುರಿ ಏನೇನೋ ಕರಿತಾರಲ್ಲ ಹಂಗೆ ಅದು. ಅದನ್ನು ಈ ಮುಳ್ಳರ್ಸ್ನೇನು ಆ ಕ್ಯಾನ್ಸರ್ಗೆ ಒಳ್ಳೇದು ಅಂತ ಕೇಳಿದೆ. ಗಿಡಗಳೆಲ್ಲ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದಾರೆ. ಗಿಡಗಳು ಎಲ್ಲ ಕಡೆ ಸಿಗುತ್ತೆ, ಸ್ವಲ್ಪ ಹುಡುಕ್ಬೇಕು ರೀ. ಏನೇ ಆಗಲಿ ಈಸಿಯಾಗಿ ಸಿಗಲ್ಲ. ದಯವಿಟ್ಟು ಫೋನ್ ಮಾಡಿ ಕೇಳುವಷ್ಟು ಅಲ್ಲ, ಹೋಗ್ಬೇಕು ಒಂದು ಜಾಗಕ್ಕೆ ಹೋಗಿ ಹುಡುಕ್ಬೇಕು ನೀವೇ. ಅಲ್ಲಿ ಸಿಗುತ್ತಾ ಇಲ್ಲಿ ಸಿಗುತ್ತಾ, ಒಂದು ನಾಲ್ಕು ಫಾರ್ಮ್ಗಳಿಗೆಲ್ಲ ವಿಸಿಟ್ ಮಾಡಿ, ನಾ ಆಮೇಲೆ ಇವಕ್ಕೆಲ್ಲ ನರ್ಸರಿಗಳಿಗೆಲ್ಲ ವಿಸಿಟ್ ಮಾಡಿದ್ರೆ ನಿಮ್ಗೆ ಏನು ಪ್ಲ್ಯಾಂಟ್ ಬೇಕೋ ಎಲ್ಲ ತರಿಸ್ಕೊಡ್ತಾರೆ. ಮೆಡಿಸಿನು ಅಷ್ಟೇ ಸರ್, ಅದು ನಂಗೆ ಸಿಗ್ತಾ ಇಲ್ಲ ಅಂತಲ್ಲ, ನೀವು ಕೇಳಿದ್ರೆ ಮೆಡಿಕಲ್ ಶಾಪ್ ಅವರು ತಂದು ಕೊಡ್ತಾರೆ. ಯಾರೋ ಈಸ್ಟ್ ಕೋಸ್ಟ್ ರೆಸ್ಟೋರೆಂಟ್ ಅಂತ ಮಾಡಿದ್ದಾರೆ, ಶಿವಣ್ಣ ಗೌಡ. ಇನ್ನೊಬ್ಬರು Kumara, super sir, okay okay spa ಸಾಯ ಪಿನಾಚು ಅದೇನೆ. ಇನ್ನೊಬ್ಬರು ರಾಜು ಕುಮಾರ್ ಸರ್, ನಾವು ಫಸ್ಟ್ ಟೈಮ್ ಅಜೋಲಾ ಮಾಡ್ತಾಯಿದ್ದೀವಿ, ಸರಿಯಾಗಿ ಡೆವಲಪ್ ಆಗ್ತಾ ಇಲ್ಲ ಅಂತ. ಸೊ ನನ್ನ ಫ್ರೆಂಡೊಬ್ಬರು ಅಜೋಲಾನ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಒಂದಿನ ವೀಡಿಯೋ ಮಾಡಿ, ನಾನು ಕೂಡ ನನ್ನ ಹತ್ರನೇ ಕೇಳಿದ್ದವರು, ಸರ್ ಅಜೋಲಾ ಎಲ್ಲಿ ಸಿಗುತ್ತೆ, ಹೆಂಗೆ ಮಾಡೋದು, ಏನು ಎತ್ತ ಅಂತ ನನ್ನ ಹತ್ರನೇ ಕೇಳಿದ್ರು. ಸೊ ಅವ್ರೀಗ ತುಂಬ ಚೆನ್ನಾಗಿ ಅಜೋಲಾನ ಡೆವಲಪ್ ಮಾಡ್ತಾಯಿದ್ದಾರೆ. ಅವ್ರ ಹತ್ರ ಹೋಗಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರು ಅಜೋಲಾ ಮಾಡಬೇಕು ಅಂತಿದ್ರೆ ಅವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಇನ್ನೊಬ್ಬರು ವೆಂಕಟೇಶು, ಎರಡು ವರ್ಷದಲ್ಲಿ ನಾಲ್ಕು ಸಾವಿರ ಮರಿಗಳು ಸಾಯ್ತು ಸರ್, ಯೂಸ್ಲೆಸ್ ಕೋಳಿಗಳು. ಸೊ ಕಾಮ್ ಅದೆಲ್ಲ ಕಾಮನ್, ಅವನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಸಾಯ್ತಾ ನೆಕ್ಸ್ಟ್ ಸ್ಟೆಪ್, ಇಲ್ಲೂ ಒಂದು ಇನ್ನೂರು, ಒಂದು ಸರಿ ಇನ್ನೂರು ಸಾಯ್ತು, ಇನ್ನೊಂದು ಸರಿ ಈ ಸರಿನೇ ಇಲಿಗಳು ಹಿಡಿದು ಒಂದು ನೂರೈವತ್ತು ಮರಿಗಳು ಸಾಯ್ತು, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಅವನ್ನ ಬಿಟ್ಟು ಯಾವ ರೀತಿ ಅದನ್ನು ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಮುಂದೆ ಹೋಗ್ತಾ ಇರಿ, ಅಷ್ಟೇ ವಿಚಾರ. ಏನು ಇಷ್ಟೊಂದು ಕಮೆಂಟ್ಗಳಿಗೆ ಉತ್ತರ ನೀಡೋಕ್ಕೆ ಆಗಲ್ಲ. ಸೆಕೆಂಡ್ ಹ್ಯಾಂಡ್ ಸೆಡ್ ಇದ್ದರೆ ಕೊಡಿಸಿ, ನಿಮ್ಮ ಮಾಹಿತಿ ನಮಗೆ ಪ್ರೇರಣೆ, thank you. ಈ ರೀತಿ ತುಂಬ ಪ್ರಶ್ನೆಗಳು ಕೇಳ್ತಾನೆ ಇದ್ದಾರೆ. ಸರ್ ಟರ್ಕಿ ಕೋಳಿ ಬಗ್ಗೆ ವೀಡಿಯೋ ಮಾಡಿ, ಟರ್ಕಿ ಕೋಳಿ ಬಗ್ಗೆ ಎಲ್ಲ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಇನ್ನೊಬ್ಬರು ಸಹ ಜನಸಾಮಾನ್ಯ ನಿಜವಾಗ್ಲೂ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಇದನ್ನು ವೇಗದ ಜೀವನ ಶೈಲಿಯಲ್ಲಿ ನಮ್ಮ ಆಹಾರಕ್ಕೆ ಒಳ್ಳೆಯ ಉಪಯೋಗ ಅದು ಇದು ಅಂತ ಮಾಡ್ತಿರ್ತಾರೆ. ನಿಜವಾಗ್ಲೂ ನೀವು ಒಂದು ಸ್ವಲ್ಪ ಟೈಮ್ ಕೊಟ್ಟು ಇದನ್ನೆಲ್ಲ ಯೋಚನೆ ಮಾಡಿ ಮಾಡಿದ್ರೆ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಜನ ಬರೀ ದುಡ್ಡು ದುಡ್ಡು ದುಡ್ಡು, ಅದನ್ನು ಮಾಡಿ ಇದನ್ನು ಮಾಡಿ ಏನು ತೊಂದರೆ ಏನಾಗಲ್ಲ. ಬರೀ ದುಡ್ಡನ್ನೇ ಇಂದ ದುಡ್ಡನ್ನೇ ತಗೊಂಡು ಜೀವನ ಮಾಡೋಕ್ಕಾಗಲ್ಲ.
ಆಮೇಲೆ ಚಂದ್ರಶೇಖರ್ ಅನ್ನುವಂಥವ್ರು, ಸರ್ ದೇಸಿ ಬ್ರೀಡ್ಸ್ ಏನಿದೆ, ಕೋಳಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಹಸು ಆಗಿರ್ಬೋದು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಇವರು ಇನ್ನೊಬ್ಬರು ಭಾನು ಪ್ರಕಾಶ್ ಅನ್ನೋರು, ಸರ್ ಫಾರ್ಮಿಂಗ್ ಮೇಕೆಗೆ ಕೆಮ್ಮು ಮೆಡಿಸಿನ್ ಹೇಳಿ ಸರ್ ಅಂತ. ಸೊ ಮೇಕೆಗಾದರೂ ಅಷ್ಟೇ ಮೆರಿಕ್ವಿನ್ ಕೊಡಿ, ಕ್ಲಿಯರ್ ಆಗುತ್ತೆ. ಮೇಕೆ ಕೆಮ್ಮು ಆಯ್ತಾಯಿದ್ರೆ ನೆಗಡಿ ಆಗ್ತೈತೆ ಅಂತಾರೆ, ಮೆರಿಕ್ವಿನು ಈ ಎನ್ರೋಫ್ಲಾಕ್ಸಿನ್ ಯಾವ್ದಾದ್ರು ಒಂದು ಆ್ಯಂಟಿಬಯೋಟಿಕ್ ತೆಗೆದುಕೊಡಿ, ಕ್ಲಿಯರ್ ಆಗುತ್ತೆ ಮೇಕೆಗೆ ನೆಗಡಿ ಆದರೆ. ಸೇಮ್ ನಾನು ಇಲ್ಲಿ ಏನು ಮೆಡಿಸಿನ್ ಹೇಳಿದೆ, ಪೊಟ್ಯಾಷಿಯಂ ಪರ್ಮಾಂಗನೇಟು, ಆಲ್ಬೆಂಡೆಸಲ್ಲು, ಲಿವರ್ ಟಾನಿಕ್ಕು, ಆ್ಯಂಟಿಬಯೋಟಿಕ್ಕು, ಇಷ್ಟನ್ನು ಮೇಕೆಗಳಿಗೂ ಸೇಮ್ ಮೆಡಿಸಿನ್ನು. ನೀವು ಯೂಸ್ ಮಾ ನೀವು ಸಾಕು ಸ್ಟಾರ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಮೇಕೆಗಳು ನೆಗಡಿ ಆದರೆ ಅದೇ ನೆಗಡಿ, ಮೇಕೆಗಳು ನೆಗಡಿ ಆದರೆ ಯಾವ ಮೆಡಿಸಿನ್ ಕೇಳಬೇಕು ಕೊಡಬೇಕು ಅಂತ ಕೇಳಿದರೆ, ಸೊ ಅದೇ ಥರ ನಿಮ್ಮ ನಂಬರ್ ಕೊಡಿ, ನಂಬರ್ ಡಿಸ್ಕ್ರಿಪ್ಷನಲ್ಲೇ. ಛಾಯಾ ಪ್ಲಾಂಟ್ ಬೇಕು ಹೇಗೇನು ಅವ್ರಿಗೂ ಅದೇ ಇದು, ಬನ್ನಿ ತಗೊಂಡೋಗಿ. ಗುಡ್ ಇನ್ಫಾರ್ಮೇಷನ್ ಅಣ್ಣ, thank you. ಆಮೇಲೆ ವಿಟಮಿನ್ ಪ್ಲಾಂಟ್ ಬೇಕು ಅಂತಿದ್ದೀರಾ ನೀವು, ಅದನ್ನು ಅಷ್ಟೇ ವಿಟಮಿನ್ ಪ್ಲಾಂಟ್ ಬೇಕಂದ್ರೂ ಬನ್ನಿ, ಇನ್ನು ಟೂ ಮಂತ್ಸ್ ಬಿಟ್ಕೊಂಡು ಬನ್ನಿ, ಈಗ ಬರಬೇಡಿ, ಎಲ್ಲ ಒಣಗೋಗೋ ಥರ ಆಗೈತೆ. ಈಗ ಮಳೆ ಬಿದ್ದು ಚಿಗುರ್ತೈತೆ. ನಾನು ಎಲ್ಲ ಅದಕ್ಕೆ ತಿಂಡಿ ಅವು ಇವು ಗೊಬ್ಬರ, ಈ ಕೋಳಿ ಗೊಬ್ಬರ ಎಲ್ಲ ಹಾಕಿ ಡೆವಲಪ್ ಮಾಡ್ತಾಯಿದ್ದೀನಿ. ಇನ್ನು ಟೂ ಮಂತ್ಸ್ ಬಿಟ್ಕೊಂಡು ಬನ್ನಿ, ಎಲ್ಲ ಫ್ರೀಯಾಗಿ ತಗೊಂಡೋಗಿ. ಅದೇ ಚಕ್ರಮುನಿ ಸೊಪ್ಪು ಅದ್ರ ಬಗ್ಗೆ ಬ್ರೋ, ವಿಟಮಿನ್ ಸೊಪ್ಪು ಸೀಡ್ ಸಿಗುತ್ತಾ? ಸೀಡ್ ಎಲ್ಲ ಸಿಗಲ್ಲ, ಅದು ಸ್ಟಿಕ್ಕನ್ನು ತಗೊಂಡೋಗಿ ಹಾಕಿದ್ರೆ ಬರುತ್ತೆ. ಇವು ಕ್ವ ಇಲಿ ಹಿಡಿಯೋಕ್ಕೆ ಬೆಕ್ಕು ಸಾಕಿ ಅಂತ. ಸೊ ಇಲಿ ಹಿಡಿಯೋಕ್ಕೆ ಇನ್ನೊಬ್ರು ಮೆಸೇಜ್ ಮಾಡಿರೋದು, ಸರ್ ಇಲಿ ಹಿಡಿಯೋಕ್ಕೆ ಕೋಳಿ ಫಾರಮಲ್ಲಿ ಬೆಕ್ಕನ್ನು ಸಾಕಿ ಅಂತ. ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ನಾನು ತುಂಬ ಥರ ಸಾಕಿದ್ದೀನಿ. ಅವು ಒಂದು ಸರಿ ಇದರ ರುಚಿ ನೋಡೋ ಗಂಟೆ, ಈಗ ಯಾವುದೋ ಒಂದು ಮರಿ ಸತ್ತಿದೆ ಅಂತ ಇಟ್ಕೊಳ್ಳಿ, ಬೆಕ್ಕು ಗೊತ್ತಿರಲ್ಲ, ಬೆಕ್ಕು ದೊಡ್ಡದಾಯಿತು, ಯಾವುದೋ ಒಂದು ಮ ಕೋಳಿ ಮರಿ ಸತ್ತು ಬಿದ್ದಿದೆ. ನೀವು ಮನೆಗಳೆಲ್ಲ ಐದು ಆರು ಸಾಕಿದ್ರೆ ಏನು ತೊಂದರೆ ಇಲ್ಲ, ಇಲ್ಲ ಒಂದು ಐವತ್ತು ನೂರು ಇನ್ನೂರು ಇರಬೇಕಾದ್ರೆ ಯಾವುದೋ ಒಂದು ಕೋಳಿ ಮರಿ ಸತ್ತು ಬಿದ್ದಿದೆ, ಅದನ್ನೇನಾದ್ರು ಬೆಕ್ಕು ಒಂದು ಸರಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಅದು ಇನ್ನೊಂದು ಕೋಳಿಗಳನ್ನ ಹಿಡಿಯೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಸೊ ಅದರಿಂದ ಬೆಕ್ಕೆಲ್ಲ ಸಾಕೋಕ್ಕಾಗಲ್ಲ. ಉತ್ತಮವಾದ ಮಾಹಿತಿ ಸರ್ ಅಂತ ಹಾಕಿದರೆ thank you. So ತುಂಬ ಜನ ಮೆಸೇಜ್ಗಳನ್ನ ಮಾಡಿದ್ದಾರೆ. ಸೊ ಈ ಈ ಮೆಸೇಜ್ಗಳಿಗೆಲ್ಲ ನಿಜವಾಗ್ಲೂ ವೀಡಿಯೋದಲ್ಲಿ ಉತ್ತರ ನೀಡೋಕ್ಕಾಗಲ್ಲ ಅಂತ ಇವತ್ತು ಗೊತ್ತಾಯಿತು. ನಾನು ಏನೋ ಅಂದ್ಕೊಂಡೆ, ಎಲ್ಲರ ಪ್ರಶ್ನೆಗಳಿಗೂ ಎಲ್ಲ ಕಮೆಂಟ್ಗಳಿಗೂ ಉತ್ತರ ನೋಡೋಣ ನೀಡೋಣ ಅಂದ್ಕೊಂಡು ಬಂದೆ, ಬಟ್ ಆಯ್ತಾ ಇಲ್ಲ. ಸೊ ಬಾಯಿ ಒಣಕಳ್ತು, ಅಲ್ಲಿ ತುಂಬ ಕಮೆಂಟ್ಗಳು ಕಳಿಸಿದ್ರೆ. ಸೊ ಆ ರೀತಿಯೇ ಕಮೆಂಟ್ಗಳು ಕಳಿಸ್ತಾ ಇರಿ, ನಾನು ಅದಕ್ಕೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ನಿಮ್ಗೆ ಏನೇ ಡೌಟ್ ಇರಲಿ ಫಾರ್ಮಿಂಗ್ ಬಗ್ಗೆ, ಈ ಸ್ಟಾಕ್ ಮಾರ್ಕೆಟ್, ಸ್ವಲ್ಪ ಒಂದಷ್ಟು ಜೀವನದಲ್ಲಿ ನಾವು ಅತಿ ಮುಖ್ಯವಾಗಿ ಬೇಕಾದಂಥ ಒಂದಷ್ಟು ಪ್ರಶ್ನೆಗಳು ನೀವು ಯಾವುದೇ ಇರಲಿ ನನ್ನನ್ನು ಕೇಳಿ, ಅದ್ರ ಬಗ್ಗೆ ಇನ್ನೊಬ್ಬರ ಹತ್ರ ಕೇಳಿ ತಿಳ್ಕೊಂಡು, ಇಲ್ಲ ನಮ್ಮ ಹೆಲ್ತ್ ಬಗ್ಗೆ ನಮ್ಮ ಹೆಲ್ತ್ ಬಗ್ಗೆ ಬೇಕಾದ್ರೂ ಪ್ರಶ್ನೆಗಳನ್ನ ಕೇಳಿ, ಅದ್ರ ಬಗ್ಗೆ ಒಂದಷ್ಟು ನಾಲೆಡ್ಜ್ ಇದೆ, ನನಗೆ ಗೊತ್ತಿಲ್ಲದೆ ಇರೋದನ್ನ ಬೇರೆಯವ್ರ ಹತ್ರ ತಿಳ್ಕೊಂಡು ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಬಾಯ್ ಬಾಯ್.